ಹಾಯ್ ಹಲೋ ನಮಸ್ಕಾರ ಕರುನಾಡು, ನಾನು ನಿಮ್ಮ ITIHASINI. ಮಗದೊಮ್ಮೆ ಜನಪದ ಸೊಗಡಿನ ವಿಷಯದೊಂದಿಗೆ. ಕರ್ನಾಟಕ ದಕ್ಷಿಣ ಕನ್ನಡದಲ್ಲಿ ಹುಲಿವೇಷ ಎಷ್ಟು ಪ್ರಸಿದ್ಧಿಯೋ ಹಾಗೆ uttarakannada ದ ಶಿರಸಿ ಪಟ್ಟಣದಲ್ಲಿ ನಡೆಯುವ ಮಣ್ಣಿನ ಕಲೆ bedaravesha ಹೆಮ್ಮೆಯ ಸಾಂಸ್ಕೃತಿಕ ಕಲೆಯೂ ಕೂಡ ಅಷ್ಟೇ ಪ್ರಸಿದ್ಧಿ. ಗಂಡು ಮೆಟ್ಟಿದ ಕಲೆ sirsi bedaravesha. Holi ಹುಣ್ಣಿಮೆ ಬಂದ್ರೆ ಸಾಕು, ಎಲ್ಲೆಲ್ಲೂ ಬಣ್ಣಗಳದ್ದೇ ಕಲರವ. ಬೀದಿ ಬೀದಿಗಳಲ್ಲಿ ಪರಸ್ಪರ ಬಣ್ಣ ಎರಚುತ್ತಾ ಕುಣಿದು ಕುಪ್ಪಳಿಸ್ತಾರೆ. ಈ ಹಬ್ಬದ ಸಮಯದಲ್ಲೇ ಶಿರಸಿಯಲ್ಲಿ ವಿಶೇಷವಾದ ನಮ್ಮ ಜಾನಪದ ಹೆಗ್ಗಳಿಕೆಯ ಹಿರಿಮೆಯೆಂದರಲಾದ ಬೇಡರ ವೇಷವನ್ನ ಆಚರಿಸಲಾಗುತ್ತೆ. ಸತತ 300 ವರ್ಷಗಳ ಇತಿಹಾಸವಿರುವ ಶಿರಸಿಯ ಸುಪ್ರಸಿದ್ಧ ಕಲೆ ನಮ್ಮ ಪುರಾತರಿಂದಲೂ ಕೈಗೊಂಡು ನಮ್ಮಲ್ಲಿಯವರೆಗೂ ಆ ಸೊಗಡನ್ನ ಪ್ರಚಲಿಸುತ್ತಾ ನಮ್ಮ ಮುಂದಿನ ಪೀಳಿಗೆಗಳಿಗೂ ಪರಿಚಯಿಸುತ್ತಿದೆ ನಮ್ಮ ಇಂದಿನ ಸಾಮಾಜಿಕ ಜಾಲತಾಣಗಳು. ಹಾಗಾದ್ರೆ ಬೇಡರ ವೇಷದ ಹಿನ್ನೆಲೆ ಏನು ನೋಡೋಣ ಬನ್ನಿ. ಬೇಡರ ವೇಷವು ಕರ್ನಾಟಕದ ಶಿರಸಿ ಪಟ್ಟಣದಲ್ಲಿ ಹೋಳಿ ರಾತ್ರಿಯ ಮೊದಲು ಪ್ರದರ್ಶಿಸಲಾಗುವ ಜಾನಪದ ನೃತ್ಯವಾಗಿದ್ದು, ಇದನ್ನ ಬೇಟೆಗಾರ ನೃತ್ಯ ಅಂತ ಕರೀತಾರೆ. ಶಿರಸಿಯ ಜನರು ಪ್ರತಿ 2 ವರ್ಷಗಳಿಗೊಮ್ಮೆ ವಿಶಿಷ್ಟ ಜಾನಪದ ನೃತ್ಯದೊಂದಿಗೆ ಹೋಳಿಯ ಸಂಭ್ರಮವನ್ನ ಆಚರಿಸ್ತಾರೆ. ಇದು ಹೋಳಿಯ 5 ದಿನಗಳಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ದೊಡ್ಡ ಜನಸಮೂಹವನ್ನೇ ಆಕರ್ಷಿಸುತ್ತದೆ. ಹಾಗಾದ್ರೆ bedaravesha ಶುರುವಾಗಿದ್ದು ಯಾವಾಗ, ಇದೀಗ ಈ ವೇಷ ಎಂದಿನಿಂದ ಪ್ರಚಲಿತಕ್ಕೆ ಬಂತು ಎಂಬುದನ್ನ ತಿಳ್ಕೊಳ್ಳೋಣ ಬನ್ನಿ. 300 ವರ್ಷಗಳ ಹಿಂದೆ ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿ ವಿಜಯನಗರ ಅರಸರ ಆಳ್ವಿಕೆ ಅಂದ್ರೆ 1336ರಿಂದ 1565ರ ವೇಳೆ ಮುಗಿದ ನಂತರ ಶಿರಸಿ ಸೇರಿದಂತೆ ದಕ್ಷಿಣ ಭಾರತದ ಹಲವಾರು ಪ್ರದೇಶಗಳನ್ನ ಸೊಂದ ಮನೆತನವು ವಶಪಡಿಸಿಕೊಂಡಿತ್ತು. ಈ ವೇಳೆ ಶಿರಸಿಯನ್ನ ಕಲ್ಯಾಣ ಪಟ್ಟಣ ಎಂದೇ ಕರೀತಾ ಇದ್ರು. ಈ ಸೊಂದ ಮನೆತನಕ್ಕೆ ಯಾವಾಗ್ಲೂ ಇದ್ದ ಒಂದೇ ಒಂದು ಉಪಟಳ ಅಂದ್ರೆ ಅನ್ಯ ಧರ್ಮೀಯರ ದಾಳಿ. ಇದ್ರಿಂದ ನೊಂದ ಬೆಂದ ಈ ಮನೆತನವು ಅನ್ಯ ಧರ್ಮೀಯರ ದಾಳಿಯನ್ನ ತಡಿಲಿಕ್ಕೆ ಒಬ್ಬ ವ್ಯಕ್ತಿಯನ್ನ ನೇಮಕ ಮಾಡ್ತಾರೆ. ಆ ವ್ಯಕ್ತಿಯೇ ಮಲ್ಲೇಶಿ. ಮಲ್ಲೇಶಿಯು ಬೇಡರ ಸಮುದಾಯಕ್ಕೆ ಸೇರಿದ್ದವನಾಗಿದ್ದು ಶೂರ ಧೀರನಾಗಿದ್ದ. ಅಲ್ಲದೆ ಈ ಹಿಂದೆ ವಿಜಯನಗರ ಅರಸರ ಕಾಲದ ಸೇನೆಯಲ್ಲಿ ಕೆಲಸವನ್ನ ಕೂಡ ಮಾಡ್ತಿದ್ದ. ಮಲ್ಲೇಶಿಯು ಮೊದಲೆಲ್ಲ ತನಗೆ ನೇಮಿಸಿದ ಕೆಲಸವನ್ನ ಶ್ರದ್ಧೆಯಿಂದಲೇ ಮಾಡ್ತಿದ್ದ. ನಂತರದ ದಿನಗಳಲ್ಲಿ ಕ್ರೂರಿ ಮತ್ತು ಕಾಮಾಂಧನಾಗಿ ಹೆಣ್ಣು ಮಕ್ಕಳ ಜೊತೆ ಅಸಭ್ಯವಾಗಿ ವರ್ತಿಸಲು ಶುರು ಮಾಡಿದ. ಇದೇ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡನಾಗಿದ್ದ ದಾಸಪ್ಪನಿಗೆ ಒಬ್ಬಳು ಮಗಳಿದ್ದು ಅವಳ ಹೆಸರು ರುದ್ರಾಂಬಿಕಾ. ಈ ಹೆಣ್ಣಿನ ಮೇಲೆ ಮಲ್ಲೇಶಿಯ ಕಣ್ಣು ಬಿದ್ದು ನಾನು ಇವಳನ್ನ ಮದುವೆಯಾಗ್ತೀನಿ ಎಂದು ಮದುವೆಯಾದ. ಮದುವೆಯಾದ ನಂತರವೂ ಮಲ್ಲೇಶಿಯ ದುರಾಡಳಿತ ನಿಲ್ಲಲಿಲ್ಲ.
ಇದರಿಂದ ರುದ್ರಾಂಬಿಕ ಕೋಪಗೊಂಡು ಮಲ್ಲೇಶಿಯನ್ನ ಕೊಲ್ಲಬೇಕು ಎಂದು ಯೋಚನೆ ಮಾಡುತ್ತಾಳೆ. ಒಂದು ಹೋಳಿ ಹುಣ್ಣಿಮೆಯ ರಾತ್ರಿ ಮಲ್ಲೇಶಿಯು ಕುಣಿಯುತ್ತಿರುವ ಸಂದರ್ಭದಲ್ಲಿ ಪತಿಯ ಕಣ್ಣಿಗೆ ರುದ್ರಾಂಬಿಕಾಳು ಆಸಿಡ್ ಹಾಕ್ತಾಳೆ. ಇದರಿಂದ ಸಿಟ್ಟಿಗೆದ್ದ ಮಲ್ಲೇಶಿ ರುದ್ರಾಂಬಿಕಾಳನ್ನ ಕೊಲೆ ಮಾಡಲು ಮುಂದಾಗ್ತಾನೆ. ಅದೇ ಸಮಯದಲ್ಲಿ ಅದೇ ಊರಿನ 12 ಮಂದಿ ಆತನನ್ನ ಜೀವಂತವಾಗಿ ಸುಟ್ಟು ಹಾಕ್ತಾರೆ. ಇದಾದ ಮೇಲೆ ತನ್ನ ಗಂಡನ ಚಿತೆಯಲ್ಲಿ ಹೋಗಿ ರುದ್ರಾಂಬಿಕಾ ಕೂಡ ಪ್ರಾಣ ಬಿಡ್ತಾಳೆ. ಈ ರುದ್ರಾಂಬಿಕಳ ತ್ಯಾಗದ ಪ್ರತಿರೂಪವಾಗಿ ಅಲ್ಲಿನ ಜನರು 1689ರಿಂದ ಹಿಡಿದು ಇಲ್ಲಿಯವರೆಗೂ ಪ್ರತಿ 2 ವರ್ಷಗಳಿಗೊಮ್ಮೆ bedaravesha ಹಾಕೊಂಡು ಅವಳನ್ನ ನೆನಪು ಮಾಡಿಕೊಂಡು ಕುಣಿತಾರೆ. ಈ ಆಚರಣೆ ಇಂದಿಗೂ ನಡೆದು ಬಂದಿದೆ. ಹಾಗೆ ಈ ತಯಾರಿಯನ್ನ ಒಂದು ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾರೆ. ಹೋಳಿಯ ಹಿಂದಿನ 4 ದಿನಗಳಲ್ಲಿ ಈ ಜಾನಪದ ಕಲೆಯ ಕುಣಿತದ ವೈಭವಕ್ಕೆ ಕಾಯ್ತಿರ್ತಾರೆ ಜನಸಮೂಹ. ವಿಶೇಷವಾದ ವೇಷಭೂಷಣ ತೊಟ್ಟು, ಮುಖಕ್ಕೆ ಬಣ್ಣ ಹಚ್ಕೊಂಡು, ಗಡ್ಡ ಮೀಸೆ ಕಟ್ಕೊಂಡು, ಸೊಂಟಕ್ಕೆ ಬಣ್ಣ ಬಣ್ಣದ ಬಟ್ಟೆ, ಕಾಲುಗಳಿಗೆ ಗೆಜ್ಜೆ, ತಲೆಗೆ ಹಾಗೂ ಬೆನ್ನಿಗೆ ನವಿಲುಗರಿಗಳನ್ನ ಕಟ್ಕೊಂಡು ಆ ಬೇಡ ವೇಷಧಾರಿ ರಸ್ತೆಗೆ ಬಂದ್ರೆ ಗಂಡೆದೆಯಲ್ಲೂ ನಡುಕ ಹುಟ್ಟಿಸ್ತದೆ ಆ bedaravesha. ಸರಿಸುಮಾರು 5ರಿಂದ 10 ಕೆಜಿ ಭಾರವಿರುವ ನವಿಲುಗರಿಗಳನ್ನ ಮೈ ಮೇಲೆ ಇಟ್ಕೊಂಡು ಗಂಟೆ ಗಂಟ್ಲೆ ಕುಣಿಯುವುದು ಅಂದ್ರೆ ತಮಾಷೆ ಮಾತೇನಲ್ಲ. ಅಂತಹ ಬೇಡರ ವೇಷದ ಕುಣಿತದ ಸೊಗಡನ್ನ ನೋಡೋದಿಕ್ಕೆ ಮತ್ತೆ ನಾವುಗಳೆಲ್ಲ 2027ರವರೆಗೆ ಕಾಯ್ಬೇಕು. ಇದೇ ಬೇಡರ ವೇಷದ ತರಹ ಇನ್ನೂ ಹೆಚ್ಚು ಜನಪದ ವೈಭವಗಳು, ಕುಣಿತದ ಶೈಲಿಗಳಿವೆ. ಈ ತರಹದ ಕಲೆಗಳ ಬಗ್ಗೆ ಮುಂಬರುವ ವಿಡಿಯೋಗಳ ಮೂಲಕ ಇತಿಹಾಸಿನಿಯು ಪರಿಚಯಿಸ್ತಾಳೆ. ನನ್ನ ಈ ವಿಡಿಯೋ ಮೆಚ್ಚುಗೆಯಾದಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.